ಇನ್ನು ನಟ Darshan fans ಹಾಗೆ ರಮ್ಯಾ ಜೊತೆಗೆ ಪ್ರಥಮ್ ಇವರುಗಳ ನಡುವೆ ನಡೀತಾ ಇರುವಂತಹ ಜಟಾಪಟಿ ತಾರಕಕ್ಕೇರ್ತಾ ಇದೆ. ರಮ್ಯಾ ಅವರಿಗೆ ಅಶ್ಲೀಲ ಮೆಸೇಜ್ ಮಾಡಿದ್ದಂತ ಪುಂಡರಿಗೆ ಖಾಕಿ ಬಿಸಿ ಮುಟ್ಸೋದಕ್ಕೆ ಕಾಯ್ತಾ ಇದೆ. ಹೀಗಿರುವಾಗ Darshan fans ಕೆಲವರು ರಮ್ಯಾಗೆ ಕೇಸ್ ಹಿಂಪಡೀರಿ ಅಂತ ಬೇಡ್ಕೊಳ್ತಾ ಇದ್ದಾರೆ ಅಂತಾನು ಹೇಳಲಾಗ್ತಾ ಇದೆ.
ರಮ್ಯಾ ದೂರು, ಪುಂಡರಿಗೆ ಬಿಸಿ ಮುಟ್ಟಿಸಲು ರೆಡಿಯಾದ ಖಾಕಿ. ಕೇಸ್ ವಾಪಸ್ ಪಡೀರಿ ಎಂದು ಬೇಡಿಕೊಳ್ತಿದ್ದಾರಾ ಪುಂಡರು. ಸೋಷಿಯಲ್ ಮೀಡಿಯಾದಲ್ಲಿ ಯಾರೂ ಕೇಳಲ್ಲ ಅಂತ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡೋದು, ನಟ ನಟಿಯರ ಕಾಲೆಳೆಯೋದು ಉದ್ಯೋಗ ಮಾಡಿಕೊಂಡಿದ್ದ ಕೆಲವರಿಗೆ ರಮ್ಯಾ ದೂರು ಕೊಟ್ಟ ನಂತರ ಬಿಸಿ ಮುಟ್ಟಿದೆ. ನಟಿ ರಮ್ಯಾ ತಮಗೆ ಅಶ್ಲೀಲ ಮೆಸೇಜ್, ಕೆಟ್ಟ ಮೆಸೇಜ್ ಕಳಿಸಿದವರ ವಿರುದ್ಧ ಸಮರ ಸಾರಿದ್ದಾರೆ. ನಲವತ್ಮೂರು ಜನರ ವಿರುದ್ಧ ದೂರು ಕೊಟ್ಟಿರೋ ಬೆನ್ನಲ್ಲೇ ಕೆಲವರು ರಮ್ಯಾ ಅವರನ್ನ ಇದೊಂದು ಬಾರಿ ಕ್ಷಮಿಸಿ, ಇನ್ನೊಮ್ಮೆ ಮಾಡಲ್ಲ, ದೂರು ವಾಪಸ್ ಪಡೀರಿ ಅಂತ ಹೇಳ್ತಿದ್ದಾರಂತೆ. ಇತ್ತ ಡಿ ಫ್ಯಾನ್ಸ್ ವಿರುದ್ಧ ಕೆರಳಿ ಕೆಂಡವಾಗಿದ್ದ ಪ್ರಥಮ್ ಜ್ಞಾನಭಾರತಿ ಪೊಲೀಸ್ ಠಾಣೆ ಬಳಿ ಕೂತು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಡಿ ಫ್ಯಾನ್ಸ್ ಅತಿರೇಕಕ್ಕೆ ಬ್ರೇಕ್ ಬೀಳಬೇಕು ಅಂತ ಹಠಕ್ಕೆ ಬಿದ್ದಿದ್ದಾರೆ ಪ್ರಥಮ್.
ಹೀರೋ ಸರ್ಗೆ ಒಂಚೂರು ಬಿಸಿ ಮುಟ್ಬೇಕು, ಅವರು ಇನ್ಯಾವ ಫ್ಯಾನ್ಸ್ಗೂ ಮಾಡಬಾರ್ದು ಅನ್ನೋದು ಹೇಳೋ ತನಕ ಇದು ನಡೆಯುತ್ತೆ. ಎರಡನೇದು, ನನ್ನ ವಿಚಾರಕ್ಕೆ ಬರಬೇಡಿ ಅಂತ ಅಷ್ಟೇ ಹೇಳ್ತೀನಿ. ನಿಮ್ಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ಯಾರಿಗೂ? ಚುಚ್ಚೋಗಿ ಬರೋದಕ್ಕೆ ಆಗೋದಕ್ಕೆ ಕಾರಣ ಈ ಪ್ರವೋಕಿಂಗ್ ವಿಡಿಯೋ. ಈ ವಿಡಿಯೋ ಡಿಲೀಟ್ ಆಗದೇ ಇದ್ದಿದ್ದಕ್ಕೆ ಅದನ್ನು ಯಾರು ಶೇರ್ ಆಗ್ತಾ ಇರ್ತವೆ. ನಿಮ್ಗೇನು ಗೊತ್ತಾ, ಎಲ್ಲರಿಗೂ ನಮಸ್ಕಾರ, ಚೆನ್ನಾಗಿದ್ದೀರಾ ಅಂದರೆ ವೀಡಿಯೋ ಹೋಗಲ್ಲ. ಹಾಯ್ ನನ್ನ ಮಗನೇ ಸಾಯಿಸ್ತೀನಿ ಅಂದರೆ ವೀಡಿಯೋ ಹೋಯ್ತವೆ. ಇದನ್ನು ಜನ ಶೇರ್ ಮಾಡ್ತಾರೆ. ನಮ್ಮ ಜನ ನಮ್ಮ ಜನ ಈ ಹಾದಿ ಹಿಡ್ದಿದ್ದಾರಪ್ಪ, ಇದು ಅವ್ರಿಗೆ ಅರ್ಥ ಆಗಬೇಕು.
ಈ ಎಲ್ಲ ಬೆಳವಣಿಗೆಗಳ ನಡುವೆ ಫಿಲ್ಮ್ ಚೇಂಬರ್ ಅಧ್ಯಕ್ಷರ ಮೂಲಕ ಸಿಎಂ, ಡಿಸಿಎಂ ಹಾಗೆ ಗೃಹ ಸಚಿವರಿಗೆ ದೂರು ಕೊಡಬೇಕಂತ ಫಿಲ್ಮ್ ಚೇಂಬರ್ ಮಾಜಿ ಅಧ್ಯಕ್ಷ ಭಾಮಾ ಹರೀಶ್ ಮನವಿ ಮಾಡಿದ್ರು. ಜೊತೆಗೆ ಕಲಾವಿದರ ಸಂಘಕ್ಕೂ ಮನವಿ ಮಾಡೋ ಪ್ಲಾನ್ ಇದೆ ಅಂತ ಹೇಳಿದ್ದಾರೆ ಭಾಮಾ ಹರೀಶ್.
ಇನ್ನೊಬ್ಬರಿಗೆ ಯಾರೋ ಏನೋ ಮಾತಾಡಿದ್ರು ಅಂದರೆ ಅವ್ರಿಗೆ ಒಂದು ತೇಜೋವಧೆ ಮಾಡೋದು, ಒಂದು ಬೈಗುಳ ಮಾಡೋದು, ಅವ್ರಿಗೆ ಬೈಯೋದಲ್ಲದೆ ಅವ್ರ ಮನೆಯವ್ರನ್ನೆಲ್ಲ ಕರ್ತರೋದು, ಈ ಥರ ಎಲ್ಲ ಒಂದು ಈ ಥರ ಅಭಿಮಾನಿಗಳು ಮಾಡ್ತಾರೆ. ಅದು ನಿಜವಾಗ್ಲೂ ಅಭಿಮಾನ ಅಲ್ಲ ಅದು. ಆ ಒಂದು ಯಾವುದೇ ನಟರ ಅಭಿಮಾನಿ ಆಗಲಿ ಅದು ಶಿಕ್ಷೆ ಆಗಬೇಕು. ಆ ಒಂದು ಮನವಿ ಮಾಡಿ ಅಂತೇಳಿ ನಾನು ನಮ್ಮ ವಾಣಿಜ್ಯ ಮಂಡಳಿ ಅಧ್ಯಕ್ಷರಿಗೆ ಮನವಿ ಮಾಡಿದ್ದೇನೆ.
ಒಟ್ನಲ್ಲಿ ನಟ ನಟಿಯರ ಅಭಿಮಾನಿಗಳ ಅತಿರೇಕದ ವರ್ತನೆ ಬಗ್ಗೆ ಆಗಾಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ನಡೀತಿತ್ತು. ಈಗ ಸೈಬರ್ ಕ್ರೈಮ್ ಮೂಲಕ ಪತ್ತೆ ಹಚ್ಚಿ ಯಾವ ರೀತಿ ಕಾಕಿ ಬಿಸಿ ಮುಟ್ಸುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Mantesh Jagin, entertainment bureau, T V nine.